ಮಾಧ್ಯಮ ಮಿತ್ರರಿಗೆ ನಮ್ಮ ವೇದಿಕೆ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ಕಾರಣ ಇಷ್ಟೇ, ನಾವು ಏನೇ ಕಾರ್ಯ ಮಾಡಿದರೂ ನಿಮ್ಮ ಸಹಕಾರ ನಮಗೆ ಬೇಕು ಅನ್ನೋದನ್ನು ನಾನು ಒಪ್ಕೊಂಡಿದ್ದೇನೆ. ಈ ವಿಚಾರದಲ್ಲಿ ತಾವು ನಮ್ಮ ಗಾಯತ್ರಿ ವಿಹಾರದಲ್ಲಿ ನಡೀತಕ್ಕಂಥ ಸಭೆಗೆ ತಾವು ಆಸಕ್ತಿ ವಹಿಸಿ ಬಂದ್ಬಿಟ್ಟು ಇವತ್ತಿನ ಕಾರ್ಯಚಟುವಟಿಕೆ ಬಗ್ಗೆ ಹೇಳಬೇಕು ಅಂತ ಹೇಳಿದಾಗ ಅದು ನಮ್ಮ ಒಂದು ಕಾರ್ಯಕ್ರಮದ ವಿಚಾರವಾಗಿ ತಿಳಿಸೋದಕ್ಕೆ ನಾವು ಸಹ ಸನ್ನದ್ಧರಾಗಿದ್ದೀವಿ. ಬೆಂಗಳೂರು ನಗರ ಮತ್ತು ಗ್ರಾಮಾಂತರದಲ್ಲಿ ಇದುವರೆಗೂ ನಾವು ಯಾವುದೇ ಸಭೆಯನ್ನು ಎಲ್ಲರನ್ನೂ ಸೇರಿಸಿ ಮಾಡಲಿಕ್ಕೆ ಆಗಿರಲಿಲ್ಲ. ಕಾರಣ ಇಷ್ಟೇ ಏನಂತಂದು ಹೇಳಿದರೆ, ನಾವು ರಾಜ್ಯಾದ್ಯಂತ ಒಂದು ಸಂಘಟನೆ ಆಗಿರೋದ್ರಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಂಘಟನೆ ಮಾಡೋದ್ರಲ್ಲಿ ನಾವು ತೊಡಗಿದ್ವಿ. ಬೆಂಗಳೂರು ನಗರವನ್ನು ನಾವು ಒಂದು ರೀತಿಯಿಂದ ನಾವು ನಿರ್ಲಕ್ಷ್ಯ ಮಾಡಿರಲಿಲ್ಲ. ಆದರೆ ನಗರದ ಮತ್ತು ಗ್ರಾಮೀಣ ನ ಭಾಗದ ಏನು ಬೆಂಗಳೂರಿನವರು ಇಲ್ಲಪ್ಪ, ಕೇಂದ್ರದವರಾಗಲಿ ನಮ್ಮ ಇಲ್ಲಿ ಬೆಂಗಳೂರು ನಗರದವರಾಗಲಿ ನಮ್ಮ ಬಗ್ಗೆ ಯಾವುದೇ ರೀತಿಯಿಂದ ಯಾರು ಕೇಳಬೇಕು ಅನ್ನೋದು ನಮಗೆ ಯಕ್ಷ ಪ್ರಶ್ನೆ ಆಗೈತೆ ಅಂತ ಹೇಳ್ತಾಯಿದ್ರು. ಆ ನಿಟ್ಟಿನಲ್ಲಿ ಅನಂತ್ ಪದ್ಮನಾಭ್ ಮತ್ತು ಯತೀಶ್ ಅವರು ಒಂದು ನಿರ್ಧಾರವನ್ನು ತಗೊಂಬಿಟ್ಟು ಇವತ್ತು ಗಾಯತ್ರಿ ವಿಹಾರದಲ್ಲಿ ಸಭೆಯನ್ನು ಕರೆದ್ವಿ, ಎಲ್ಲರೂ ಬರಬೇಕು ಅಂತಂದು ಅವರು ವಿನಂತಿ ಮಾಡಿದ್ರು. ಆ ವಿನಂತಿ ಪ್ರಕಾರ ಸಾಕಷ್ಟು ಹಾಲಿನ ತುಂಬ ಇಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು, ಏನು ನಮ್ಮ ನಿವೃತ್ತಿ ಹೊಂದಿದ ಪ್ರಮುಖರು ಸೇರ್ಕೊಂಡು ಅವರೆಲ್ಲ ಕಷ್ಟ ಸುಖಗಳನ್ನು ಹೇಳ್ಕೊಂಡ್ರು, ಹಂಚ್ಕೊಂಡ್ರು. ಅದಕ್ಕೆ ಸಮಂಜಸವಾದ ಉತ್ತರವನ್ನು ನಾವು ಕೊಡೋದ್ರ ಮೂಲಕ ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ಬಿಡಾಕ್ತಾ ಇರಲ್ಲ, ಎಲ್ಲರ ಪರವಾಗಿ ನಾವು ಹೋರಾಟ ಮಾಡೋದಕ್ಕೆ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಅದೇ ನಿಟ್ಟಿನಲ್ಲಿ ನಾವು ನೀವೆಲ್ಲರ ಪ್ರಯತ್ನ ಮಾಡೋಣ ಅಂತ ಹೇಳಿದಾಗ ಎಲ್ಲರೂ ಸಹ ತಮ್ಮೆಲ್ಲ ಗೊಂದಲಗಳು ಬಗೆಹರಿದವು ಅಂತಕ್ಕಂಥ ಹಸನ್ಮುಖರಾಗಿಬಿಟ್ಟು ನಮ್ಮೆಲ್ಲ ಮಾತಿಗೆ ಒಪ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಮಾಧ್ಯಮದವ್ರ ಮೂಲಕ ನಾನು ಹೇಳ್ತಾ ಇರೋದು ಏನಂದರೆ, ಇವತ್ತು ನಾವು ಏನು ನಮಗೆ ಆರ್ಥಿಕ ನಷ್ಟ ಆಗಿದೆ, ಸರ್ಕಾರ ಏಳನೇ ವೇತನವನ್ನು ಬಿಡುಗಡೆ ಮಾಡಿಬಿಟ್ಟು ನಮಗೆ ಆರನೇ ವೇತನವನ್ನು ಕೊಡೋದ್ರ ಮೂಲಕ ಒಬ್ಬೊಬ್ಬರಿಗೆ ಸುಮಾರು ಐದು ಲಕ್ಷದಿಂದ ಹಿಡಿದು ಹದಿನೇಳು ಲಕ್ಷದವರೆಗೂ ಹದಿನೆಂಟು ಲಕ್ಷದವರೆಗೂ ಅನ್ಯಾಯವನ್ನು ಮಾಡೈತೆ. ಆ ಆರ್ಥಿಕ ನಷ್ಟವನ್ನು ನಮಗೆ ಕೊಡಬೇಕು, ನಮ್ಮದು ನ್ಯಾಯಯುತ ಬೇಡಿಕೆ ಅಂತ ಹೇಳ್ಬಿಟ್ಟು ನಾವು ಯೋಚನೆ ಮಾಡಿದ್ದೀವಿ. ಅದನ್ನು ಸರ್ಕಾರದ ಮುಂದೆ ಒಂದೇ ಒಂದು ಪ್ರಶ್ನೆಯನ್ನು ಇಟ್ಟಿದ್ದೀವಿ. ಈಗಾಗಲೇ ಸರ್ಕಾರದವರು ಮಾನ್ಯ ಮುಖ್ಯಮಂತ್ರಿಗಳು ಕೊಡೋ ನಿಟ್ಟಿನಲ್ಲಿ ಅವರು ಪ್ರಯತ್ನಶೀಲರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ಸರ್ಕಾರ ಕಷ್ಟದಲ್ಲಿದೆ, ಹಣಕಾಸು ತೊಂದರೆ ಇದೆ ಅಂತ ನಮಗಿಂತನೂ ಮಾಧ್ಯಮದವರಿಗೆ ಚೆನ್ನಾಗಿ ಗೊತ್ತಿದೆ. ನೀವೆಲ್ಲ ಹೋದಾಗ ಸಂಬಂಧಪಟ್ಟಂಥ ಮಂತ್ರಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇವತ್ತು ನಮಗೆ ಗ್ಯಾರಂಟಿಗೆ ಹಣ ಕೊಡೋಕ್ಕಿಲ್ಲ, ಕಷ್ಟ ಇದೆ ಅಂತಕ್ಕಂಥ ಅವ್ರ ಕಷ್ಟವನ್ನು ಹೇಳ್ಕೊತ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಕಷ್ಟ ಕೊಡ್ತಿಲ್ಲ. ಅದ್ರ ಮಧ್ಯೆನೂ ನಾವು ಹೋದಾಗ ಹಸನ್ಮುಖರಾಗಿ ಮಾತಾಡಿಸಿ ಮುಖ್ಯಮಂತ್ರಿಗಳು ಆದಷ್ಟು ನಿಮಗೊಂದು ಅನುಕೂಲ ಮಾಡ್ತೀವಿ ಅಂತಕ್ಕಂಥ ಒಂದು ಒಳ್ಳೆಯ ಮಾತುಗಳನ್ನು ಅವ್ರು ಹೇಳಿರೋದ್ರಿಂದ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳ ಬಲಪಡಿಸೋದ್ರ ಜೊತೆಗೆ ಕರ್ನಾಟಕ ಸರ್ಕಾರ ಯಶಸ್ವಿ ಚೆನ್ನಾಗಿರಲಿ. ಯಾಕಂದರೆ ನಾವು ಸರ್ಕಾರದ ಮಕ್ಕಳು, ನಾವು ಸರ್ಕಾರದ ಸೇವೆಯನ್ನು ಮಾಡಿ ಬಂದಿರತಕ್ಕಂಥವ್ರು.
ನಿವೃತ್ತರಾದಾಗ ನಮಗೆ ತೊಂದರೆ ಕೊಡಬೇಡ್ರಿ ಅಂತ ಹೇಳಿದ್ವಿ. ಆ ನಿಟ್ಟಿನಲ್ಲಿ ಅವ್ರು ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಅದನ್ನೆಲ್ಲ ನಮ್ಮ ಸದಸ್ಯರು ಸಹ ಒಪ್ಕೊಂಡು ಇವತ್ತು ನಾವೊಂದು ತೀರ್ಮಾನ ತಗೊಂಡಿದ್ದೀವಿ. ಮಂಗಳೂರಲ್ಲಿ ರಾಜ್ಯದ ಮುನ್ನೂರೈವತ್ತಕ್ಕೂ ಹೆಚ್ಚು ಅಂದರೆ ತಾಲೂಕು ಪ್ರತಿನಿಧಿ, ಜಿಲ್ಲಾ ಪ್ರತಿನಿಧಿ ಮತ್ತು ರಾಜ್ಯ ಸಂಚಾಲಕರೆಲ್ಲ ಸೇರ್ಕೊಂಬಿಟ್ಟು ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ವಿ. ಕಾರಣ ಇಷ್ಟೇ, ಮಂಗಳೂರಲ್ಲಿ ಮಾಡಿದ್ದು ಯಾಕೆ ಅಂತ ಹೇಳಿದರೆ ನಮ್ಮ ಈ ಒಂದು ಹೋರಾಟದ ನೇತೃತ್ವವನ್ನು ನಮ್ಮ ಎಮ್ ಎಲ್ ಸಿಗಳಾಗಿರ್ತಕ್ಕಂಥ ಐವನ್ ಡಿಸೋಜರವರು ಇವತ್ತು ಅವರು ತಗೊಂಡಿದ್ದಾರೆ. ಇಲ್ಲಿವರೆಗೂ ನಮಗೆ ರಾಜಕೀಯವಾಗಿ ಯಾವುದೇ ಶಕ್ತಿ ಇರಲಿಲ್ಲ. ಅವ್ರು ಸ್ವತಃ ಬಂದ್ಬಿಟ್ಟು ನೀವು ನಿಮ್ಗೆ ಅನ್ಯಾಯವಾಗಿದೆ, ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸ್ತೀನಿ, ನಿಮ್ಮ ಬಗ್ಗೆ ನಾನು ಉತ್ಸುಕನಾಗಿದ್ದೀನಿ, ನಾನು ಕೊಡಿಸ್ತೀನಿ ಅಂತ ಹೇಳಿದ್ರಿಂದ ಅವರು ಇದ್ದಲ್ಲಿಗೆ ನಾವು ಹೋಗೋದು ಒಳ್ಳೆಯದು ಅಂತ ಹೇಳಿಬಿಟ್ಟು ಮಂಗಳೂರಿನಲ್ಲಿ ಅವ್ರ ಪ್ಲೇಸ್ನಲ್ಲಿ ಹೋಗಿ ನಾವು ಒಂದು ಸಭೆಯನ್ನು ಮಾಡಿದ್ವಿ. ಆ ಸಭೆ ಯಶಸ್ವಿ ಆಯಿತು. ಆ ಸಭೆ ಪ್ರಕಾರ ಮತ್ತೆ ಬುಧವಾರ ದಿವಸ ನಾವು ಸೇರ್ಕೊಂತಿದ್ವಿ. ಐವನ್ ಡಿಸೋಜ ಅವರ ಒಂದು ಅಧ್ಯಕ್ಷತೆಯಲ್ಲಿ ಚರ್ಚೆ ಮಾಡಿಬಿಟ್ಟು ಮುಂದಿನ ಹೋರಾಟ ಯಾವ ರೀತಿ ಮಾಡಬೇಕು ಅನ್ನೋ ನಿರ್ಧಾರವನ್ನು ನಾವು ತಗೊಂತಿದ್ವಿ. ಅದಕ್ಕೆ ಬೆಂಗಳೂರು ನಗರದವರು ಕೈ ಜೋಡಿಸಿದ್ದಾರೆ. ಹಾಗಾಗಿ ವೈಯಕ್ತಿಕವಾಗಿ ಮತ್ತು ವೇದಿಕೆ ಪರವಾಗಿ ಬೆಂಗಳೂರು ನಗರದಲ್ಲಿ ಇರ್ತಕ್ಕಂಥ ಎಲ್ಲ ನಿವೃತ್ತ ನೌಕರರಿಗೆ ನಾನು ಅಭಿನಂದನೆಗಳು ಹೇಳೋದ್ರ ಮೂಲಕ, ಮನೆಯಲ್ಲಿ ಕುಂತ್ಕೊಂಬಿಟ್ಟು ಹೆಂಗೂ ಮಾಡ್ತಾಯಿದ್ದಾರೆ, ಯತೀಶ್ ಅವ್ರು ಮಾಡ್ತಾರೆ, ಅನಂತ್ ಪದ್ಮನಾಭ ಮಾಡ್ತಾರೆ, ಅವರಿಗಾಗಿದ್ದು ನನಗೆ ಆಗುತ್ತೆ ಅಂತಕ್ಕಂಥ ಒಂದು ಧೋರಣೆಯನ್ನು ಬಿಟ್ಟು ನೀವು ಸಹ ಕೈ ಜೋಡಿಸ್ಬೇಕಂತ ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಬೆಂಗಳೂರು ನಗರ ಮತ್ತು ಗ್ರಾಮಾಂತರದಲ್ಲಿ ವಿನಂತಿ ಮಾಡ್ತಾರೆ.
ಎಷ್ಟು ಜನ ಸೇರೋ ನಿರೀಕ್ಷತೆ ಇದೆ ಸರ್ ಈ ಬುಧವಾರ?
ಎಲ್ಲಿ ಹೇಳ್ರಿ? ಬುಧವಾರನ? ಇಲ್ಲ, ನೆಕ್ಸ್ಟ್ ಹೋರಾಟ ನಮ್ದು ಯಾವಾಗ ಹೋರಾಟ ಮಾಡಿದ್ರೆ ತಾವೆಲ್ಲ ನೋಡಿದಿರಿ. ಬೆಂಗಳೂರಿನಲ್ಲಿ ಒಂದು ವರ್ಷದಲ್ಲಿ ನಾವು ಐದು ಸರ್ತಿ ನಾವು ಸಭೆಯನ್ನು ಮಾಡಿದ್ವಿ, ನೀವು ಬಂದು ಹೋಗಿದ್ದೀರಿ. ನಮಗೆ ಹತ್ತು ಸಾವಿರ ಕಡಿಮೆ ಏನೂ ಸೇರಲ್ಲ, ಅಷ್ಟು ಜನ ಯಾವಾಗಲೂ ರೆಡಿ ಇದ್ದಾರೆ ನಮಗೆ. ನಾವು ಅನ್ಯಾಯಕ್ಕೊಳಪಟ್ಟಿರೋರು ನಮ್ಮ ಪ್ರಕಾರ ಒಂದು ಹದಿನೇಳು ಸಾವಿರ ಅಷ್ಟೇ, ಸರ್ಕಾರದ ಪ್ರಕಾರ ಮೂವತ್ತೊಂಬತ್ತು ಸಾವಿರದ ಒಂಬೈನೂರು ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ. ಈಗ ನಾವು ಅದನ್ನು ಇಲಾಖೆಗೆ ಸಂಬಂಧಪಟ್ಟಂತೆ ಅದು ತಪ್ಪು ಮಾಹಿತಿ ಕೊಡ್ತಾಯಿದ್ರಿ, ನಿಜವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಿರಿ ಅಂತಂದು ಹೇಳ್ತಾ ಇದ್ವಿ, ಅದನ್ನು ಒತ್ತಡ ಮಾಡ್ತಾಯಿದ್ವಿ. ಬುಧವಾರ ದಿವಸ ಮತ್ತೆ ನಾವು ಪ್ರಮುಖರು ಸೇರ್ತೀವಿ. ತಾಲೂಕಿಗೊಬ್ಬರು ಅಂತಾದರೆ ಇನ್ನೂರ ನಲ್ವತ್ತು ಜನ ಇನ್ನೂರು ತಾಲೂಕಿಂದ ಬರ್ತಾರೆ, ಮೂವತ್ತ್ನಾಲ್ಕು ಜಿಲ್ಲೆಯಿಂದ ಮೂವತ್ತ್ನಾಲ್ಕು ಜನ ಜಿಲ್ಲಾ ಪ್ರಧಾನರು ಬರ್ತಾರೆ, ಜೊತೇಲಿ ರಾಜ್ಯ ಸಂಚಾಲಕರು ಅಂತ ಒಂದು ಮೂವತ್ತ್ನಾಲ್ಕು ಮಾಡಿದ್ವಿ. ಎಲ್ಲ ಸೇರಿದ್ರೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಅವತ್ತು ಸೇರ್ಕೊಂಬಿಟ್ಟು ಅದು ಗವ ಏನು ಸಭೆ ಅಂದರೆ ನಾವೇನು ಏನು ಏನು ತೀರ್ಮಾನ ತಗೊಳೋದು ಅನ್ನೋದ್ರ ಬಗ್ಗೆ, ಮತ್ತು ಐವನ್ ಡಿಸೋಜ ಅವ್ರಿಗೆ ನಾವು ಯಾವ ರೀತಿ ಸಹಕಾರ ಕೊಡಬೇಕು, ಅವ್ರು ನಮ್ಮನ್ನು ಯಾವ ರೀತಿ ಬಳಸ್ಕೊಂತಾರೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ.
ಏನು ತೀರ್ಮಾನ ಕೈಗೊಳ್ಳುವ ಮಾತಾಡಿ.
ಒಟ್ಟಿನಲ್ಲಿ ನಮ್ಮ ಕಾರ್ಯ ಯಶಸ್ವಿ ಆಗುತ್ತೆ, ಇದರಲ್ಲಿ ಯಾವ ಸಂದೇಹನೂ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you.
ನಮಸ್ತೆ.
ಬೆಂಗಳೂರು ನಗರ ಹಾಗೂ ಗ್ರಾಮಾಂತರ ಜಿಲ್ಲೆ ಸಂಚಾಲಕ, ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆ ಇದರ ಏನು ಒಂದು ಮಂಗಳೂರಿನಲ್ಲಿ ನಡ ನಡೆದಂಥ ಒಂದು ಸಭೆಯ ನಡವಳಿಗಳನ್ನು ಇಲ್ಲಿ ತಿಳಿಸೋದಕ್ಕೆ ನಾವು ಒಂದು ಇಲ್ಲಿ ಮಲ್ಲೇಶ್ವರಂ ಏಯ್ತ್ ಕ್ರಾಸಲ್ಲಿ ಗಾಯತ್ರಿ ಭವನದಲ್ಲಿ ಒಂದು ಸಭೆ ಸೇರಿದ್ವಿ. ಇಲ್ಲಿಗೆ ಸಾಕಷ್ಟು ಜನ ನಮ್ಮ ಬೆಂಗಳೂರು ನಗರ ಹಾಗೂ ಗ್ರಾಮಾಂತರ ನೌಕರರು ಹಾಜರಿದ್ದು, ಏನು ಮಂಗಳೂರಿನಲ್ಲಿ ತೆಗೆದುಕೊಂಡ ನಿರ್ಣಯಕ್ಕೆ ಬದ್ಧರಾಗಿದ್ದೇವೆ ಅಂತೇಳಿ ಎಲ್ಲರೂ ತಮ್ಮ ಸಮ್ಮತಿಗಳನ್ನ ಸೂಚಿಸುತ್ತಾರೆ. ಮತ್ತು ಅಲ್ಲಿ ಏನು ತ ಹೇಳಿದಾರೋ ಅದನ್ನು ತಾವು ನಾವುಗಳೆಲ್ಲರೂ ಸಮಯ ಸಮಯಕ್ಕೆ ಸರಿಯಾಗಿ ನಾವು ಅದನ್ನು ಪಾಲಿಸ್ತೀವಿ ಅಂತೇಳಿ ತಿಳಿಸಿದ್ದಾರೆ. ಇದು ಇವತ್ತಿನ ಬೆಳವಣಿಗೆ.
ಇವರು ಬಂದಿದ್ದೇವೆ ಇವರು ಬಂದಿದ್ದೇವೆ
ಹಾಗೆ ಈ ಒಂದು ನಮ್ಮ ಈ ಒಂದು ಸಭೆಗೆ ನಮ್ಮ ಮಾನ್ಯ ಕೇಂದ್ರ ಮಹಾ ಸ ಪ್ರಧಾನ ಸಂಚಾಲಕರಾದ ಶ್ರೀ ಷಣ್ಮುಖಯ್ಯನವರು ಸಹ ಹಾಜರಿರ್ತಾರೆ, ಮತ್ತು ಜಲ್ಜಾ ಮೇಡಮ್ ಸಹ ಹಾಜರಿರ್ತಾರೆ.
ಕೇಂದ್ರ ಸಮಿತಿ.
ಹಾಗೆ ಶಣ ನಮ್ಮ ಯತೀಶ್ರವರು, ಹಾಗೆ ನಮ್ಮ ಚಿನ್ನಪ್ಪನವರು, ಮತ್ತು ಮ ನಮ್ಮ ಮಲ್ಲಿಕಾರ್ಜುನವರು.